ದಯವಿಟ್ಟು ಮೇಕೆದಾಟು ಯೋಜನೆಗೆ ಅನುಮತಿಯನ್ನ ಕೊಡಿ. ಇದು ತಮಿಳುನಾಡಿಗೂ ಅನುಕೂಲ ಆಗುತ್ತೆ, ನಮ್ಮ ಜನಕ್ಕೂ ಅನುಕೂಲ ಆಗುತ್ತೆ. ನೀರು ಎಕ್ಸಸ್ ನೀರು ಹರಿದು ಹೋಗೋವಾಗ ಹಿಡಿದಿಟ್ಕೊಂಡು ನೀರು ಶಾರ್ಟೇಜ್ ಆದಾಗ ಅದನ್ನು ಬ್ಯಾಲೆನ್ಸಿಂಗ್ ಆಗಿ ನಾವು ಉಪಯೋಗಿಸ್ಕೊಳ್ಬೋದು. ಆಮೇಲೆ ಭಾಳ ಚೀಪಾಗಿ ವಿದ್ಯುತ್ತನ್ನು ಅಲ್ಲಿ ಉತ್ಪಾದನೆ ಮಾಡ್ಬೋದು. ವಿದ್ಯುತ್ ಬಿಡಿ, ಹೆಂಗೋ ಆಗುತ್ತೆ, ಆದರೆ ನಾವು ದುಡ್ಡು ಕೊಡ್ತೀವಿ ಅಂದರೂ ಸಿಗದೇ ಇರುವಂಥ ನೀರು ಸಮುದ್ರಕ್ಕೆ ಹರಿದು ಹೋಗೋದನ್ನು ಹಿಡಿದಿಟ್ಕೊಂಡು ಎರಡೂ ರಾಜ್ಯದ ಜನಗಳನ್ನ ಸಾಕ್ಬಹುದು ನಾವು, ಅವರಿಗೆ ಜೀವನ ಕೊಡ್ಬೋದು ಅನ್ನೋದು. ಹಾಗಾಗಿ ಮೇಕೆದಾಟು ಯೋಜನೆ ಬಹಳ ಅವಶ್ಯಕ ನನ್ನ ದೃಷ್ಟಿಯಲ್ಲಿ. ದಯವಿಟ್ಟು ಮೇಕೆದಾಟು ಯೋಜನೆಗೆ ಅನುಮತಿಯನ್ನ ಕೊಡಿ. ಇದು ತಮಿಳುನಾಡಿಗೂ ಅನುಕೂಲ ಆಗುತ್ತೆ, ನಮ್ಮ ಜನಕ್ಕೂ ಅನುಕೂಲ ಆಗುತ್ತೆ. ನೀರು ಎಕ್ಸಸ್ ನೀರು ಹರಿದು ಹೋಗೋವಾಗ ಹಿಡಿದಿಟ್ಕೊಂಡು ನೀರು ಶಾರ್ಟೇಜ್ ಆದಾಗ ಅದನ್ನ ಬ್ಯಾಲೆನ್ಸಿಂಗ್ ಆಗಿ ನಾವು ಉಪಯೋಗಿಸ್ಕೊಳ್ಬೋದು. ಆಮೇಲೆ ಬಹಳ ಚೀಪಾಗಿ ವಿದ್ಯುತ್ತನ್ನ ಅಲ್ಲಿ ಉತ್ಪಾದನೆ ಮಾಡ್ಬೋದು. ವಿದ್ಯುತ್ ಬಿಡಿ, ಹೆಂಗೋ ಆಗುತ್ತೆ, ಆದರೆ ನಾವು ದುಡ್ಡು ಕೊಡ್ತೀವಿ ಅಂದ್ರೂ ಸಿಗದೇ ಇರುವಂಥ ನೀರು ಸಮುದ್ರಕ್ಕೆ ಹರಿದು ಹೋಗೋದನ್ನ ಹಿಡಿದಿಟ್ಕೊಂಡು ಎರಡೂ ರಾಜ್ಯದ ಜನಗಳನ್ನ ಸಾಕ್ಬಹುದು ನಾವು, ಅವರಿಗೆ ಜೀವನ ಕೊಡ್ಬೋದು ಅನ್ನೋದು. ಹಾಗಾಗಿ ಮೇಕೆದಾಟು ಯೋಜನೆ ಬಹಳ ಅವಶ್ಯಕ ನನ್ನ ದೃಷ್ಟಿಯಲ್ಲಿ.